ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು Kamalakshi, ಆಸ್ಟ್ರೋ ನ್ಯೂಮರಾಲಜಿಸ್ಟ್ ಹಾಗೂ money coach, spiritual healer, founder of Golden Truths. Yes, ಇವತ್ತಿನ ಒಂದು ಸೆಷನ್ ನಮ್ಮ ಸ್ಟೂಡೆಂಟ್ ಕೂಡ ಇದ್ದಾರೆ. ಸ್ಪೆಷಲ್ ಏನು ಅಂತಂದ್ರೆ ಅವರ ಹೆಸರು ಕೂಡ Kamalakshi. She is from Gadag. So ನನ್ನನ್ನೇ ನಾನು ಇಂಟ್ರಡ್ಯೂಸ್ ಮಾಡ್ದಾಗೆ ಅನ್ಸುತ್ತೆ. Very special because normal names ಇದ್ದೇ ಇರುತ್ತೆ ನಮಗೆ, ಬಟ್ ಈ ಒಂದು ನೇಮ್ ಅನ್ನುವಾಗ ಈ ತರದ ವ್ಯಕ್ತಿ ಇನ್ನೊಬ್ರು ಕೂಡ ಇದ್ರ ಅನ್ನುವಂಥದ್ದು ಅದು ಲೈವ್ ಆಗಿ ನನ್ನ ಸ್ಟೂಡೆಂಟ್ ಆಗಿ ನನಗೆ ಸಿಕ್ಕಿರುವಂಥದ್ದು. Yes, will talk to her, ಅವರನ್ನ ಮಾತಾಡ್ಸೋಣ. ಹಾಗೆ ಒಂದಷ್ಟು ಪ್ರಶ್ನೆಗಳು ಇದೆ ಸಾಮಾಜಿಕವಾಗಿ, ಆ ಪ್ರಶ್ನೆಗಳ ಬಗ್ಗೆ ಒಂದು ಡಿಸ್ಕಸ್ ಮಾಡುವಂಥದ್ದು. ಅದಕ್ಕಿಂತ ಮುಂಚೆ ಈಗಾಗ್ಲೇ ಕೋವಿಡ್ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ನ್ಯೂಸಸ್ ಅಲ್ಲಿ ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಇರುವಂಥದ್ದು. ಇದು ಹೇಗಾಗುತ್ತೆ ಅಂತಂದ್ರೆ ಖಂಡಿತವಾಗಿ ಈ ಒಂದು ಪ್ಯಾಂಡಮಿಕ್ ಅನ್ನುವಂಥದ್ದನ್ನ ನಿರ್ಲಕ್ಷ್ಯ ಮಾಡಬೇಡಿ. It's very ತುಂಬಾ ಒಂದು ಟಫರ್ ಸಿಚುವೇಶನ್ ಇದು. ಖಂಡಿತವಾಗಿಯೂ ಇದನ್ನ ನಾವು ಇಲ್ಲಿ ನಾವು ಇದನ್ನ ತಗೊಳ್ಳೇಬೇಕಾಗತ್ತೆ. ಕಾರಣ ಏನು ಅಂತಂದ್ರೆ ಈಗ ರಾಹುಕೇತುಗಳ ಒಂದು ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗಿನ ಒಂದು ವಿಡಿಯೋ ನೆಕ್ಸ್ಟ್ ಒಂದು ಎಪಿಸೋಡ್ ನಲ್ಲಿ ನಿಮ್ಗೆ ಬರುತ್ತೆ. ಯಾವ ಯಾವ ರಾಶಿಗಳಿಗೆ, ಯಾವ ಯಾವ ಲಗ್ನದವರಿಗೆ ಯಾವ ಯಾವ ರೀತಿಯಾದ ಒಂದು ಫಲಗಳು ಇರುತ್ತೆ, ಅಂಡ್ ಆಲ್ಸೋ ಪ್ರಾಪಂಚಿಕವಾಗಿ ಯಾವ ರೀತಿಯಾಗಿರುತ್ತೆ ಗೋಚಾರ ರೀತಿಯಾದ ಒಂದು ಫಲಗಳ ಎಫೆಕ್ಟ್ ಅನ್ನುವಂಥದ್ದು. ಜೊತೆಗೆ ಇಲ್ಲಿ ಬಹಳ ಮುಖ್ಯವಾಗಿ ಸಿಂಹ ರಾಶಿಯಲ್ಲಿ ಮಂಗಳ ಹಾಗೆ ಕೇತುವಿನ ಸ್ಥಿತ ಇರ್ತಕ್ಕಂಥದ್ದು. ಅಗ್ನಿ ತತ್ವದ ಮನೆಯಲ್ಲಿ ಆ ಮಂಗಳ ಹಾಗೆ ಕೇತುವಿನ ಒಂದು ಸ್ಥಿತ ಇದು ಬಹಳನೇ ಚೆನ್ನಾಗಿ ತೋರಿಸ್ತಾ ಇದೆ. ರೋಗ ರುಜಿನಗಳು ಹೆಚ್ಚಿನದಾಗಿ ಬರುತ್ತೆ ಅನ್ನುವಂಥದ್ದು. ಈಗ ಏನು ನಾವು ನೆಗ್ಲೆಕ್ಟ್ ಮಾಡ್ತಾ ಇದೀವಿ ಅಥವಾ ಇದೊಂದು ಮಾಫಿಯಾ ಏನೇನೋ ಹೇಳ್ಕೊಳ್ತಾ ಇದೀವಿ, what ever it is, ನಾವು ಅದನ್ನ ಬಿಲೀವ್ ಮಾಡ್ಲಿಲ್ಲ ಅಂದ್ರೂ ಕೂಡ ನಮ್ಮ ನಮ್ಮ ಸುರಕ್ಷತೆಯ ಒಂದು ರೀತಿಯಲ್ಲಿ ಖಂಡಿತವಾಗಿಯೂ ಗಮನ ಕೊಡ್ಲೇಬೇಕು. ಪುಟ್ಟ ಪುಟ್ಟ ಮಕ್ಳು ಇರ್ತಾರೆ, ವಯಸ್ಸಾದಂತವ್ರು ಇರ್ತಾರೆ. ಸೊ that ಇದು ಬಹಳ ಒಂದು ಉಲ್ಬಣಗೊಳ್ಳುವಂತ ಒಂದು ಚಾನ್ಸಸ್. ಇದು ಕೋವಿಡ್ ಅಂತಾನೆ ಹೇಳೋದಕ್ಕಾಗೋದಿಲ್ಲ. ಒಂದು ವೈರಸ್ಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾದ ಕಾಯಿಲೆಗಳು ಇರಬಹುದು, ಆದ್ರೆ ಒಂದು ಸಾಂಕ್ರಾಮಿಕವಾದ ರೋಗ ಜನಗಳು ನರಳುವಂತ ಒಂದು ಸ್ಥಿತಿ ಬರುತ್ತೆ. ಯಾವ ಒಂದು ಟೈಮ್ ಅಂತಂದ್ರೆ ಡೆಫಿನೆಟ್ಲಿ ಜೂನ್ ಎಂಡಿಂಗ್ ಜುಲೈ ತಿಂಗಳು, ಜೂನ್ ಮತ್ತೆ June ending July, complete July ತಿಂಗಳಿನಲ್ಲಿ ಇದರ ಒಂದು ಆ ಹರಡುವಿಕೆ ಜಾಸ್ತಿ ಆಗುವಂತದ್ದಾಗತ್ತೆ, ಸಾವು ನೋವುಗಳು ಜಾಸ್ತಿ ಆಗುವಂತದ್ದಾಗತ್ತೆ. ಅಷ್ಟು ಚೆನ್ನಾಗಿಲ್ಲ ಆರೋಗ್ಯದ ದೃಷ್ಟಿಯಿಂದ. ಸೊ ಹೊರಗಡೆ ಜನಗಳ ಜೊತೆ ಬೆರಿಬೇಕಾದ್ರೂ ಅಥವಾ ನಿಮ್ಮ ಮನೆಯಲ್ಲಿ ಪುಟ್ಟ ಮಕ್ಕಳು ಎಲ್ಲರೂ ಕೂಡ, ನೀವು ನಾವು ಎಲ್ಲರೂ ಕೂಡ ಈ ಒಂದು ಟೈಮ್ ನಲ್ಲಿ ಸುರಕ್ಷಿತವಾಗಿ ಇರೋದಕ್ಕೆ ಆ ಪಣ ತೊಡ್ಲೇಬೇಕಾದಂತ ಒಂದು ಪರಿಸ್ಥಿತಿ. ಇದು ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ, ಬಟ್ ಗ್ರಹಗಳು ಗೋಚಾರ ರೀತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಸೂಚನೆಗಳನ್ನ ಖಂಡಿತವಾಗಿ ಕೊಟ್ಬಿಡುತ್ತೆ. ಆರೋಗ್ಯಕರವಾದ ಆಹಾರ, ವ್ಯಾಯಾಮ ಅಂಡ್ ಆಲ್ಸೋ ಒಳ್ಳೆಯ ಮನಸ್ಥಿತಿಗಳನ್ನ ರೂಢಿ ಮಾಡ್ಕೊಳ್ಳಿ. ಈ ಒಂದು ಸಮಯದಲ್ಲಿ ಹೆಚ್ಚಿನ ಸಮಸ್ಯೆಗಳು, ಸಾವು ನೋವುಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಿನದಾಗಿ ಇರುವಂತದ್ದು. Yes, will go with the question and answers. Yes, Kamalakshi ಅವರೇ ಹೇಳಿ, ಏನ್ ಕ್ವಶನ್ಸ್ ಇದೆ ನಿಮಗೆ discuss?
ನಮಸ್ತೆ. Okay okay first ma'am, ಮಾಟ ಮಂತ್ರದ ಬಗ್ಗೆ ಜನರಿಗೆ ಮಿಸ್ಕಾನ್ಸೆಪ್ಷನ್ ಇದೆ. ಅಂದ್ರೆ ಕೆಲವೊಬ್ರು ಆಗತ್ತೆ ಅಂತ, ಕೆಲವೊಬ್ರು ಆಗಲ್ಲ ಅಂತ.
ಓಕೆ.
ಸೊ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ.
ಸಿ ಪ್ರಪಂಚದಲ್ಲಿ ಒಳ್ಳೇದು ಅಂತ ಇದ್ಮೇಲೆ ಕೆಟ್ಟದ್ದು ಅನ್ನುವಂಥದ್ದು ಖಂಡಿತವಾಗಿಯೂ ಇದ್ದೇ ಇದೆ. ದೈವತ್ವವೂ ಇದೆ, ರಾಕ್ಷಸತ್ವವೂ ಇದ್ದೇ ಇರುತ್ತೆ. ಮಾಟ ಮಂತ್ರ ಅನ್ನುವಂಥದ್ದು ಇದು ಇವತ್ತಿನ ಕಾನ್ಸೆಪ್ಟ್ ಅಲ್ಲ, ಬಹಳ ಹಿಂದಿನಿಂದ. ಸಿ ಫಸ್ಟ್ ಆಫ್ ಆಲ್ ನಾವು ನೋಡ್ಬೇಕಾಗಿರುವಂತದ್ದು ವ್ಯಕ್ತಿಗತವಾಗಿ ಯಾವ ವ್ಯಕ್ತಿಗೆ ಈ ಒಂದು ಸಮಸ್ಯೆಗಳು ಇದೆ. ಜನರಲ್ ಆಗಿ ಎಲ್ಲರೂ ಈ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ. ಸಣ್ಣ ಪುಟ್ಟದ ಏನಾದ್ರೂ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಆಗಿದೆ ಲೈಕ್ that. ಇದು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಬರೋದಿಲ್ಲ, ಇದು ತಂತ್ರಗಾರಿಕೆಯಲ್ಲಿ ಬರುವಂತದ್ದು. ಇದು ಕಂಪ್ಲೀಟ್ ಬೇರೆ ಆ ಸಾಧನೆಗಳನ್ನ ಮಾಡಿ ಕೈಗೂಡಿಸ್ಕೊಂಡು ಮೈಗೂಡಿಸ್ಕೊಂಡಿರ್ತಾರೆ. ಬಟ್ ಇದೆಯಾ? ಖಂಡಿತವಾಗಿಯೂ ಇದೆ. ಬಟ್ ಇವತ್ತಿನ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಸತ್ಯ ಅಂತಂದ್ರೆ, ಅಷ್ಟು ಒಂದು ಶ್ರದ್ಧಾ ಭಕ್ತಿಗಳಿಂದ ಸಾಧನೆಗಳನ್ನ ಮಾಡಿ ಅದನ್ನ ಕೈಗ ಕೈಗರ ಮಾಡ್ಕೊಂಡು ಕೈಗತವಾಗಿ ಮಾಡ್ಕೊಂಡು ಅದನ್ನ ಜನಗಳಿಗೆ ಮಾಡಿಕೊಡುವಂತವ್ರು ಅನ್ನುವಾಗ ಪರ್ಸೆಂಟೇಜ್ ಬಹಳ ಕಡಿಮೆ. ಆದ್ರೆ ಖಂಡಿತವಾಗಿಯೂ ಯಾರು ಮಾಟಗಾರರು ಇಲ್ವಾ, ಮಾಟ ಮಂತ್ರ ಮಾಡೋದಿಲ್ವಾ, ವಿಚಸ್ ಅಂತ ಹೇಳ್ತೀವಿ, ಇಲ್ವಾ ಅಂದ್ರೆ ಖಂಡಿತವಾಗಿಯೂ ಇದ್ದಾರೆ. ಆದ್ರೆ ಫಿಲಂಗಳಲ್ಲಿ ನೋಡೋ ತರ ಆ, ಮೈ ತುಂಬಾ ಆ ಮಣಿಗಳನ್ನ ಹಾಕೊಂಡು ಅಥವಾ ಆ ಒಂದು ಏನ್ ಹೇಳ್ತೀವಿ ನಾವು ಸ್ಕೆಲಿಟನ್ ಗಳನ್ನ ಹಾಕೊಂಡು ಆ ತರ ಎಲ್ಲ ಇರಲ್ಲ ಜನಗಳು. ಈ ಒಂದು ಮಾಟಗಾರರು ನಮ್ಮ ಜೊತೆಗೆ ನಮ್ಮ ತರಾನೇ ಇರ್ತಾರೆ, ಗೊತ್ತೇ ಆಗೋದಿಲ್ಲ, ನಾರ್ಮಲ್ ವೆಲ್ ಬೀಯಿಂಗ್ ಇರ್ತಾರೆ ಅವರು ಕೂಡ. ಸೊ that ಇದು ಯಾರಿಗೆ ತಗಲುತ್ತೆ ಅನ್ನುವಾಗ ಮೊದಲು ಬರುವಂತದ್ದು ಈಗ ಹೇಳ್ತೀವಲ್ಲ, ಗ್ರಾಚಾರ ಕೆಟ್ರೆ ಮಾಟ ಮಂತ್ರ ತಗಲುತ್ತೆ. ಇದೇ ಒಂದು ಕಾನ್ಸೆಪ್ಟ್ ನಲ್ಲಿ ಬರೋದಾದ್ರೆ ದಶಾಭುಕ್ತಿಗಳು ಯಾರಿಗೆ ವೀಕ್ ಆಗಿರುತ್ತೆ. ಸೊ ದಶಾಭುಕ್ತಿಗಳು ಅಂತಂದ್ರೆ ಏನು? ವ್ಯಕ್ತಿಯ ಆಗಿನ ಆಗಿನ ಸಮಯಗಳಲ್ಲಿ ಬರುವಂತ ಒಂದು ಒಳ್ಳೆಯ ಸಮಯ, ಕೆಟ್ಟ ಸಮಯ, ಅದನ್ನೇ ಗ್ರಾಚಾರ ಅಂತ ಹೇಳಿ ಕರೆದ್ರು ದೊಡ್ಡವರು. ಈ ತರದ ಒಂದು time of period, weak mind set ಯಾರಿಗೆ ಒಂದು ಆ ಮಾನಸಿಕವಾದ ಖಿನ್ನತೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ, ಮನಸ್ಸಿನಲ್ಲಿ ಒಂದು ದೃಢತ್ವ ಇರೋದಿಲ್ಲ. ಸೊ ಮೆಂಟಲಿ ವೀಕ್ ಪರ್ಸನ್ಸ್ಗೆ ಫಸ್ಟ್ ಇದು ಅಟ್ಯಾಕ್ ಆಗುವಂಥದ್ದು. Then will power ಇಲ್ಲದೆ ಇರ್ತಕ್ಕಂಥವ್ರಿಗೆ ಅಂತ ಕೂಡ ಹೇಳ್ತಾರೆ. ಸೈಂಟಿಫಿಕಲಿ ಕೂಡ ನಾವು ನೋಡ್ಬೇಕು. ಇದೆಲ್ಲ ಆಗುವಂಥದ್ದು ಯಾವಾಗ? ಮನುಷ್ಯ ಸಮಸ್ಯೆಗಳಲ್ಲಿ ತೊಡಕೊಂಡಾಗ, ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಾಗ. ಸೊ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಅಲ್ಲೆಲ್ಲೋ ಅಮಾವಾಸ್ಯೆ ದಿನ ಮಗು ಬಿದ್ದು ಬಂತು, ಅಥವಾ ಅಲ್ಲೆಲ್ಲೋ ಒಂದು ಗಾಡಿ ಆಕ್ಸಿಡೆಂಟ್ ಆಯ್ತು, ಅಲ್ಲಿಂದ ಆಚೆಗೆ ಸಮಸ್ಯೆಗಳು ಹೆಚ್ಚಿಂದಾಯ್ತು. ಡೆಫಿನೆಟ್ಲಿ ಈ ಒಂದು ನೆಗೆಟಿವ್ ಎನರ್ಜೀಸ್ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಜಾಸ್ತಿ ಆಗಿ ಇರುತ್ತೆ. ಆ ಟೈಮ್ ನಲ್ಲಿ ವ್ಯಕ್ತಿಗತವಾಗಿ ಆತನಿಗೂ ಕೂಡ ಈಗ ಒಬ್ಬ ಬೀಳ್ತಾನೆ ಅಥವಾ ಅಲ್ಲಿ ಏನೋ ಸಮಸ್ಯೆ ಆಗುತ್ತೆ, ಇನ್ನೊಂದು ಏನೋ ಮತ್ತೊಂದು ಮಗದೊಂದು ಆಗುತ್ತೆ ಅಂತಂದ್ರೆ ಸಮಯ ಕೆಟ್ಟಿರ್ಬೇಕು ಅಂತಲೇ ಅರ್ಥ. ಅಂದ್ರೆ ದಶಾಭುಕ್ತಿಗಳಲ್ಲಿ ವೀಕ್ ಇರುತ್ತೆ. ಆ ಒಂದು ಟೈಮ್ ನಲ್ಲಿ ಈ ಒಂದು ನೆಗೆಟಿವ್ ಎನರ್ಜೀಸ್ ಆ ಒಂದು ವ್ಯಕ್ತಿಯನ್ನ ಅಟ್ರಾಕ್ಟ್ ಮಾಡುವಂಥದ್ದು, ವ್ಯಕ್ತಿಗೆ ಬಾಧಿಸುವಂಥದ್ದು. ಸೊ ಇದನ್ನ ನಾವು ಆಸ್ ವಿ ನಾವು ಕನ್ಸಿಡರ್ಡ್ ಆಸ್ ಜ್ಯೋತಿಷ್ಯದ ಪ್ರಕಾರ ಕೂಡ ನಮ್ಗೆ ಕ್ಲಿಯರ್ ಕಟ್ ಆಗಿ ಒಂದು ಕಾಂಬಿನೇಷನ್ ಸೂಚನೆ ಕೊಡುತ್ತೆ. ಇದು ಒಂದು ಈ ಒಂದು ನೆಗೆಟಿವ್ ಎನರ್ಜಿಗಳ ಒಂದು ಸಮಯ ಅಥವಾ ಅದರಿಂದ ಒಂದು ಅಫೆಕ್ಟ್ ಆಗ್ತಾ ಇದೆ ಅಂತ ಡೆಫಿನೆಟ್ಲಿ is there ಆಗತ್ತೆ ಅದು. ಬಟ್ ಯಾವ ರೀತಿಯಲ್ಲಿ ಎನ್ನುವಂಥದ್ದು ವ್ಯಕ್ತಿಯ ಜಾತಕ ಅಥವಾ ಪ್ರಶ್ನಾಶಾಸ್ತ್ರದ ಮೂಲಕ ನಾವು ನೋಡ್ಕೊಳ್ಬೇಕಾಗತ್ತೆ. ಆಗಿದ್ದಕ್ಕೆಲ್ಲವೂ ಅದೇ ಕಾರಣ ಅಂತ ನಾವು ಹೇಳೋದಕ್ಕಾಗಲ್ಲ. ಮೋರೋವರ್ ಯಾವ ವ್ಯಕ್ತಿ ಬಹಳ ಗಟ್ಟಿಯಾಗಿರ್ತಾನೆ ಮಾನಸಿಕವಾಗಿ ಅಥವಾ ಅವನ ಒಂದು ಆರಾ ಅಂತ ಏನ್ ಹೇಳ್ತೀವಿ ನಾವು, ಸೊ ವ್ಯಕ್ತಿಯ ಸದೃಢತ್ವ ಅಥವಾ ದೃಢತ್ವ ಇವೆ ಇದನ್ನು ಕೂಡ ನಾವು ಕನ್ಸಿಡರ್ ಮಾಡ್ಬೋದು. ಜಾತಕ ರೀತಿಯಲ್ಲಿಯೂ ಕೂಡ ಬಹಳ ಬಲಶಾಲಿಯಾಗಿದ್ರೆ ವ್ಯಕ್ತಿ ಆತನಿಗೆ ಯಾವುದು ಕೂಡ ತಗುಲೋದಿಲ್ಲ, ಬಂದ್ರೂ ಕೂಡ ಅದು ರಿಟರ್ನ್ ಹೊರಟೋಗುತ್ತೆ. ಇಲ್ಲಿ ನಾವು ಎರಡು ರೀತಿಯಲ್ಲಿ ಯೋಚನೆ ಮಾಡ್ಬೇಕು. ಸೂಕ್ಷ್ಮ ಶರೀರಕ್ಕೆ ಅಪ್ಲೈ ಆಗುವಂಥದ್ದು, ಮಾನಸಿಕ ಶರೀರಕ್ಕೆ ಅಪ್ಲೈ ಆಗುವಂಥದ್ದು, ಅಥವಾ ಹೇಗೆ ವ್ಯಕ್ತಿ ಅದನ್ನ ರಿಸೀವ್ ಮಾಡ್ತಾ ಇದ್ದಾನ ಇಲ್ವಾ, ಎಲ್ಲವೂ ಆಯ್ತು. ಒಂದು ಬಾಲನ್ನ ನಾವು ಹೊಡೆದ್ರೆ ರಿಸೀವ್ ಮಾಡೋರು ಅಪೋಸಿಟ್ ಅಲ್ಲಿ ಇದ್ರೆ ಅದು ರಿಸೀವ್ ಆಗಿರುತ್ತೆ, ಇಲ್ಲ ಅಂತಂದ್ರೆ ಒಂದು ಗೋಡೆ ಹೊಡೆದು ಮತ್ತೆ ರಿಬೌಂಡ್ ಆಗಿರುತ್ತೆ. ಸೊ ಅದೇ ರೀತಿ ಕೆಲವರಿಗೆ ಮಾಡದಂತ ಈ ತರ ದುಷ್ಕೃತ್ಯಗಳು ಅಥವಾ ಈ ತರದ ವಾಮಾಚಾರದ ಪ್ರಯೋಗಗಳು ಅವ್ರಿಗೆ ಅಪ್ಲೈ ಆಗೋದಿಲ್ಲ. Because ಅವರು ಜಾತಕ ಭರಿತವಾಗಿ ಬಹಳ ಬಲಿಷ್ಠರಾಗಿರ್ತಾರೆ, ಅವ್ರನ್ನೇನು ಮಾಡೋದಕ್ಕಾಗೋದಿಲ್ಲ. ಬಟ್ ಸಮ್ ಪಾಯಿಂಟ್ಸ್ ಅಂತ ನಾವು ನೋಡುವಾಗ ಎಲ್ಲಿ ಬಹಳ ವೀಕ್ ಆಗಿರುತ್ತೆ ಜಾತಕ ಅಥವಾ ಅವರ ಸಮಯ, ಆ ಒಂದು ಟೈಮ್ ನಲ್ಲಿ ಅವರಿಗೆ ಅಫೆಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರ್ ದನ್ that ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜ್ಯೋತಿಷ್ಯದಲ್ಲಿ ಬಹಳ ಕ್ಲಿಯರ್ ಕಟ್ ಆಗಿ ನಾವು ನೋಡ್ಕೊಳ್ಳುವಂಥದ್ದು ಕಾಂಬಿನೇಷನ್ಸ್ ನೆಗೆಟಿವ್ ಬಂದಾಗ will definitely okay, ಈ ತರದ ಸಮಸ್ಯೆಗಳು ಇದೆ, ಈ ತರದ ಸಮಸ್ಯೆಗಳಾಗುವಂಥದ್ದಿದೆ. ಸೊ ಇದನ್ನ ರಿಲೀವ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾನೇ ಆಪ್ಷನ್ಸ್ ಇದೆ. ಬಟ್ ಅದೇ ಹೇಳಿದ್ನಲ್ಲ, ಇವತ್ತಿಗೆ ಎಲ್ಲರೂ ಇದನ್ನ ತಲೆಯಲ್ಲಿ ಇಟ್ಕೊಂಡು ಕೊರಗುವಂತ ಅವಶ್ಯಕತೆಗಳು ಇಲ್ಲ. ಇವತ್ತಿನ ಒಂದು ಪರಿಸ್ಥಿತಿಗೆ ಮಾಟ ಮಂತ್ರ ಮಾಡಿ ಆಗ್ಬೇಕು ಅಂತಿಲ್ಲ. ಜನ ಮನೆಯಲ್ಲಿ ಕುತ್ಕೊಂಡೇ ಇನ್ನೊಬ್ಬರ ಮೇಲೆ ವಾಮಾಚಾರ ಮಾಡ್ತಾ ಇರ್ತಾರೆ. That is called psychic effects.
Okay.
ಯಾವ ರೀತಿಯಲ್ಲಿ ಅಂತಂದ್ರೆ, ಈಗ ಒಬ್ಬ ವ್ಯಕ್ತಿ ಬಹಳ ಚೆನ್ನಾಗಿದ್ದಾನೆ, ಅವ್ನು ಬೆಳೀತಾ ಇದ್ದಾನೆ ಅಂತಂದ್ರೆ ಇವ್ರಿಗೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ, ಸಂಕಟ. ಏನ್ ಮಾಡ್ತಾರೆ ಇವ್ರು, ನಿಂತ್ರು ಕುಂತ್ರು ವ್ಯಕ್ತಿ ಬಗ್ಗೆ ಮರಣ ಮಾಡ್ತಾ ಇರ್ತಾರೆ, ಬೆಳೆದ್ಬಿಟ್ಟ, ಬದುಕ್ಬಿಟ್ಟ, ಹಾಗೆ ಹೀಗೆ. ಸೊ that ಇವ್ರಿಗ ಮನಸ್ಸಿನ ಮೂಲಕವೇ ಈ ಒಂದು ಸೈಕಿಕ್ ರಿಲೇಶನ್ಶಿಪ್ ನ ಬಿಲ್ಡ್ ಮಾಡ್ತಾ ಇರ್ತಾರೆ. ಸೊ that negative energies ನ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. So that that's why I'm telling, ಎಲ್ಲರೂ ಕೂಡ ಇವತ್ತು ಸಾಧನೆ ಮಾಡೇ ಮಾಟ ಮಂತ್ರ ಮಾಡ್ಬೇಕು ಅಂತಿಲ್ಲ. ಅದಕ್ಕೆ ದೊಡ್ಡವ್ರು ಹೇಳ್ಬಿಟ್ರು ಬಹಳ ಸುಲಭದಲ್ಲಿ, ಮನುಷ್ಯನ ಕಣ್ಣಿಗೆ ಮರವೇ ಸಿಡಿಲು ಹೋಗುತ್ತೆ, ಮರವೇ ಬಿರುಕ್ ಬಿಟ್ಬಿಡುತ್ತೆ ಅಂತ ಹೇಳಿ. ಸೊ that ಆ ಮನುಷ್ಯನ ಚಿಂತನೆಗಳು ಸೊ ಬಹಳ ಸ್ಟ್ರಾಂಗ್ ಆಗಿ ಇರುತ್ತೆ. ನೆಗೆಟಿವ್ ವೈಬ್ರೇಷನ್ಸ್ ಅನ್ನ ಕಳಿಸ್ಕೊಡುವಂತ ಒಂದು ವಿಧಾನ ಈ ರೀತಿಯಾಗಿ ಇರುತ್ತೆ. ಬಟ್ ಎಲ್ರಿಗೂ ಅಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಸುಳ್ಳು. ಯಾಕಂದ್ರೆ ನಾ ಆಗ್ಲೇ ಹೇಳ್ದಾಗೆ ತುಂಬಾ ಸ್ಟ್ರಾಂಗ್ ಆರ ಇರ್ತಕ್ಕಂಥವ್ರನ್ನ ನೀವು ಟಚ್ ಕೂಡ ಮಾಡೋದಕ್ಕಾಗೋದಿಲ್ಲ. ನೀವೇನೇ ಮಾಡಿದ್ರು ವ್ಯಕ್ತಿ ಮೇಲಿನ ಒಂದು ಏನ್ ಹೇಳ್ತಾರೆ ಸಹಿಷ್ಣುತೆ ಇರೋದಿಲ್ಲ ಅಂತ ಹೇಳ್ಬೋದು ನಾವು. ಅದರಿಂದ ಆಚೆಗೆ ಆತನೇ ಅವ್ನ್ ಬದುಕ್ತಾ ಇದ್ದಾನೆ, ಇವ್ರು ಬೆಳೀತಾ ಇದ್ದಾರೆ ಅಂತ ಹೇಳಿ ಇವ್ರ ಇವರೇ ಆ ಸಮಸ್ಯೆಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಆ ವ್ಯಕ್ತಿಗೆ ಏನ್ ಹೇಳ್ತಾ ಇರ್ತಾರೋ ಅದೆಲ್ಲ ಇವರಿಗೆ ಆಗ್ತಾ ಇರುತ್ತೆ. Because ಇವ್ರ ಆರ ತುಂಬಾನೇ ಒಂದು ವೀಕ್ ಆಗಿರುವಂತದ್ದಾಗಿರುತ್ತೆ ಆಪೋಸಿಟ್ ವ್ಯಕ್ತಿಗಿಂತ. ಈ ರೀತಿಯಲ್ಲಿಯೂ ಕೂಡ ಟ್ರಾನ್ಸ್ಫರ್ ಮಾಡುವಂತ ವ್ಯಕ್ತಿಗಳಿದ್ದಾರೆ. ಮೋರ್ ಓವರ್ ಎಲ್ಲರೂ ಕೂಡ ಇವಾಗ ಆ ಅಂದ್ರೆ ಆಭರಣದ ರೀತಿಯಲ್ಲಿ ಅಥವಾ ತೋರ್ಪಡಿಕೆಯ ರೀತಿಯಲ್ಲಿ ವಾಮಾಚಾರಿಗಳು ಇರೋದಿಲ್ಲ. ಸೊ ಇರೋದು ಸತ್ಯ, ಅವ್ರು ನಮ್ಮಲ್ಲೇ ಇರ್ತಾರೆ, ಹೇಗೆ ಅಂತ ಗೊತ್ತಾಗೋದಿಲ್ಲ. ಇದಿಷ್ಟು ವಿಚಾರಗಳು ಎಲ್ರಿಗೂ ಅಪ್ಲೈ ಆಗುತ್ತಾ? ಖಂಡಿತವಾಗಿಯೂ ಇಲ್ಲ. ಯಾರಿಗೂ ಅಪ್ಲೈ ಆಗೋದಿಲ್ವೋ? ಅದು ಇಲ್ಲ, ಖಂಡಿತ ಅಪ್ಲೈ ಆಗುತ್ತೆ. ಸೊ that based on ದಶಾಭುಕ್ತಿಗಳು ನಮ್ಮ ಒಂದು ಶಾಸ್ತ್ರಗಳ ಪ್ರಕಾರ that is called ನಮ್ಮ ಒಂದು ಕೆಟ್ಟ ಸಮಯ, ಒಳ್ಳೆ ಸಮಯ. ಒಳ್ಳೆ ಸಮಯದಲ್ಲಿ ಬಂದಾಗ ಅದು ಯಾವುದು ಅಪ್ಲೈ ಆಗಲ್ಲ, ಕೆಟ್ಟ ಸಮಯದಲ್ಲಿ ಬಂದಾಗ ಡೆಫಿನೆಟ್ಲಿ ಅಪ್ಲೈ ಆಗುತ್ತೆ, ಅದರಿಂದ ಸಫರ್ ಕೂಡ ಆಗ್ತಾರೆ. ಇದನ್ನ ಇದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗಿಯೂ ಸಾಧ್ಯ ಇದೆ. ನೋಡ್ಕೊಳ್ಬೇಕು ಯಾವ ಒಂದು ಪರಿಸ್ಥಿತಿಯಲ್ಲಿ ಯಾವ ಒಂದು ಮಟ್ಟದಲ್ಲಿ ಆಗಿದೆ ಅಂತ. ಮೋರ್ ಓವರ್ ಇನ್ನೊಂದೇನು ಅಂತಂದ್ರೆ, ಈ ವಾಮಾಚಾರ ಅನ್ನುವಂತ ಒಂದು ವಿಚಾರಗಳು ಬರೋದೇ ಜಾತಕದಲ್ಲಿ ಅವರಿಗೆ ಗುರುಚಾಂಡಾಳ ಯೋಗ ಅಂತ ಹೇಳ್ತಾರೆ, ಅಥವಾ ಗುರುಚಾಂಡಾಳ ದೋಷ ಅಂತ ಕೂಡ ಹೇಳ್ಬೋದು. ಕೆಟ್ಟ ಮನಸ್ಥಿತಿ, ಕೆಟ್ಟ ಪರಿಸ್ಥಿತಿ, ವ್ಯಕ್ತಿ ತನ್ನನ್ನ ತಾನು ಸ್ಥಿಮಿತದಲ್ಲಿ ಇಟ್ಕೊಳ್ಳೋದಕ್ಕಾಗದೇ ಇರುವಂತವ್ನು ಸೈಕೋಪಾತ್ಗಳು ಅಂತ ಹೇಳ್ಬೋದು ನಾವು. ಆ ತರದ ವ್ಯಕ್ತಿಗಳಿಗೇನೆ ಆ ಒಂದು ಆಮ್ ತಡ್ಕೊಳ್ಳುವಂತ ಒಂದು ಸ್ವಭಾವ ಇರೋದಿಲ್ಲ, ಇನ್ನೊಬ್ಬರನ್ನ ನೋಡಿದ್ರೆ ಸಹಿಸೋದಕ್ಕಾಗೋದಿಲ್ಲ, ಅವ್ರು ಮಾತ್ರನೇ ಈ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ. ಸೊ that ಮೊದಲೇ ಆ ವ್ಯಕ್ತಿ ಸಮಸ್ಯೆಯಲ್ಲಿ ಇದ್ದಾನೆ, ಮತ್ತೊಬ್ಬ ವ್ಯಕ್ತಿಗೆ ಸಮಸ್ಯೆ ಕೊಡೋದಕ್ಕೆ ಹೋಗಿ ಈ ಕೆಲಸಗಳನ್ನ ಮಾಡಿದಾಗ ಏನಾಗುತ್ತೆ, ತನ್ನ ಮನೆ, ತನ್ನ ಜನರು, ತನ್ನ ಕುಟುಂಬ, ತಾನು ಎಲ್ಲರೂ ಕೂಡ ಒಂದಲ್ಲ ಒಂದು ಸ್ಥಿತಿಯಲ್ಲಿ ಕೆಲವೇ ಕೆಲವು ಸಮಯಗಳಲ್ಲಿ ಅಧೋಗತಿಗೆ ಹೊಟ್ಟೋಗ್ತಾರೆ ಅವರು. ಹಾಗಾಗಿ ಒಂದು ವಾಮಾಚಾರ ಮಾಡುವಂತ ವ್ಯಕ್ತಿಗಳ ಒಂದು ಕುಟುಂಬ ಏಳಿಗೆ ಆಗೋದಿಲ್ಲ ಅನ್ನುವಂತ ಮಾತುಗಳು ಖಂಡಿತವಾಗಿ ಅವೆಲ್ಲವೂ ನಡೆಯುತ್ತೆ. ಬೇಸ್ಡ್ ಆನ್ ಕರ್ಮ ಥಿಯರಿ, ಎಲ್ಲವೂ ಕೂಡ ಬರುವಂತದ್ದು ಕರ್ಮ ಥಿಯರಿಯಲ್ಲಿ. ಎಸ್, I think ಅರ್ಥ ಆಗಿದೆ ಅನ್ಕೊಳ್ತೀನಿ.
ಹಾ ಮೇಡಮ್, ಅರ್ಥ ಆಯ್ತು. ಇವಾಗ ಕರ್ಮದ ಬಗ್ಗೆ ಮಾತಾಡಿದೀವಿ ಅಲ್ಲ, ಅದನ್ನೇ ಮಾತಾಡೋಣ ಮೇಡಮ್. ಕರ್ಮ ಅನ್ನೋದು ನಿಜಾನ ಅಥವಾ ಅಪ್ಲೈ ಆಗತ್ತೋ ಇಲ್ಲೋ, ಅಥವಾ ನಮ್ಮಿಂದ ನಮ್ಮ ಮಕ್ಳಿಗೆ ಬರುತ್ತೆ ಅಥವಾ ನಮ್ ತಂದೆ ತಾಯಿಯಿಂದ ನಮಗ್ ಬರುತ್ತೆ ಅನ್ನೋದು ನಿಜಾನ ಸುಳ್ಳ ಅಂತ, ಅಥವಾ ಈಗ
ಓಕೆ, ಅಫ್ಕೋರ್ಸ್ ಕರ್ಮ ಕರ್ಮ ಅನ್ನುವಂಥದ್ದು ನೂರಕ್ಕೆ ನೂರರಷ್ಟು ಸತ್ಯ. ಕರ್ಮ ಇಲ್ಲದಿರ ಯಾವ ವ್ಯಕ್ತಿ ಕೂಡ ಮತ್ತೆ ಜನನವಾಗೋದಿಕ್ಕೆ, ಭೂಮಿ ಮೇಲೆ ಬರೋದಕ್ಕೆ ಅಥವಾ ಒಂದು ಜೀವಿಯಾಗಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರಿಗೂ ಬೇಸ್ಡ್ ಆನ್ ಅವರವರ ಜನ್ಮ ಕರ್ಮಗಳು ಅನ್ನುವಂಥದ್ದು ಇದ್ದೇ ಇರುತ್ತೆ. ಸೊ ಈ ಕರ್ಮಗಳು ಯಾವ ರೀತಿ ಅಪ್ಲೈ ಆಗುತ್ತೆ, ಹಿಂದೆ ಎಲ್ಲ ಹೇಳ್ತಾ ಇದ್ರು ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳವ್ರಿಗೂ ಇರುತ್ತೆ, ಕಾಪಾಡುತ್ತೆ. ಬಟ್ ಇವತ್ತಿನ ಜನ ಹೇಳೋದು ಇಲ್ಲ, ನಾವು ಮಾಡಿದ್ ನಮಗೆ ಅಲ್ಲೇ ಆ ಏನು ರೊಟ್ಟಿ ತಿರುವ ಹಾಕದಾಗೆ, ದೋಸೆ ಮುಗುಚ್ ಹಾಕ್ದಾಗೆ ಅಲ್ಲಲ್ಲೇ ಗೊತ್ತಾಗುತ್ತೆ. ಅಫ್ಕೋರ್ಸ್ ಗೊತ್ತಾಗುತ್ತೆ, because ಕಲಿಯುಗದಲ್ಲಿ ಇದೀವಿ, ರಾಹುವಿನ ಒಂದು ಯುಗದಲ್ಲಿ ಇದೀವಿ. ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ದು, ಒಳ್ಳೇದ್ ಮಾಡಿದ್ರೆ ಒಳ್ಳೇದು. ಬಟ್ ಮೋರ್ ಓವರ್ ಕಾನ್ಸೆಪ್ಟ್ ಏನಂತಂದ್ರೆ ನಾವು ಒಳ್ಳೇದಾಗೆ ಬದುಕ್ತಾ ಇದೀವಿ, ಒಳ್ಳೇದೇ ಮಾಡ್ತಾ ಇದೀವಿ, ಆದ್ರೂ ನಮಗ್ ಕೆಟ್ಟದಾಗ್ತಾ ಇದೆ ಯಾಕೆ? ಸೊ that concept ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಇರುವಾಗ ಮಾತ್ರನೇ ಈ ಒಂದು ಪಾಯಿಂಟ್ಸ್ ಬರೋದಕ್ಕೆ ಸಾಧ್ಯ. ಸಿ, ನಮ್ಮ ನಮ್ಮ ಯೋಗ್ಯತೆಗಳ ಅನುಸಾರವಾಗಿ ನಮ್ಮ ಒಂದು ಜಾತಕ, ನಮ್ಮ ಒಂದು ಕರ್ಮಗಳು ಬಂದಿರುವಂತದ್ದು. ಸೊ ಬೇರೆಯವರಿಗೆ ಒಳ್ಳೇದಾಗ್ತಾ ಇದೆ, ನನಗ್ ಮಾತ್ರ ಕೆಟ್ಟದಾಗ್ತಾ ಇದೆ ಅನ್ನುವಂಥದ್ದು ಕಂಪ್ಯಾರಿಸನ್ ಹೊಟ್ಟೋಗ್ತೀವಿ. ನಮ್ಮ ಕರ್ಮದಲ್ಲಿ ನಮ್ಮ ತಟ್ಟೆಯಲ್ಲಿ ಏನ್ ಚಿತ್ರಾನ್ನ ಇದೆಯಾ, ಪುಳಿಯೋಗರೆ ಇದೆಯಾ, ಬಿಸಿಬೇಳೆ ಭಾತ್ ಇದೆಯಾ ನೋಡೋದೇ ಇಲ್ಲ. ನಾವು ನೋಡೋದು ಬರೀ ತಂಗ್ಳನ್ನ ಇತ್ತು, ನಾನು ನಿನ್ನೆ ತಂಗ್ಳನ್ನ ತಿಂದೆ. ಸೊ that ಈ ಕಂಪ್ಯಾರಿಸನ್ ಅಲ್ಲಿ ಬಂದಾಗ ಕರ್ಮಗಳು ನಮಗೆ ಅಫೆಕ್ಟ್ ಆಗುತ್ತೆ ಅಂತ ನಾವು ಫೀಲ್ ಮಾಡ್ತೀವಿ. ಬಟ್ ಭಗವಂತ ನಮ್ಮ ಒಂದು ವಾಸ್ತವತೆಗೆ ನಾವು ನೋಡುವಾಗ ಹಿಂದೆ ತಿರುಗಿ ನೋಡೋದೇ ಇಲ್ಲ ಮನುಷ್ಯ. ಹಿಂದೆ ತಿರುಗಿ ನೋಡಿದಾಗ ಬಂದಿರುವಂತ ದಾರಿಯಲ್ಲಿ ತುಂಬಾನೇ ಅಭಿವೃದ್ಧಿ ಕಂಡ್ಕೊಂಡಿರ್ತಾನೆ. That is also karma, right? ಅಂದ್ರೆ ಗ್ರೋವಿಂಗ್ ಅದು ಬಂದಿರ್ತಾನೆ, ಬಟ್ ಅದ್ರ ಕಡೆ ಗಮನ ಕೊಡೋದೇ ಇಲ್ಲ.
ಹ್ಮ್
ಕಂಪ್ಯಾರಿಸನ್ ಹೋಗ್ತಾರೆ. ಪಕ್ಕದ ಮನೆಯಲ್ಲಿ ಆಡಿ ಕಾರ್ ತಗೊಂಡ್ರು, ಬಿ ಎಂ ಡಬ್ಲ್ಯೂ ತಗೊಂಡ್ರು, ನಾವ್ ಆ ಮಟ್ಟಕ್ಕೆ ರೀಚ್ ಆಗ್ಲಿಲ್ಲ, ಅವರೆಲ್ಲ ಚೆನ್ನಾಗಿದ್ದಾರೆ, ನಮ್ ಕರ್ಮ ನಾವ್ ಹಂಗೆ ಇದೀವಿ. ಬಟ್ ಹಿಂದೆ ತಿರುಗಿ ನೋಡಿದ್ರೆ ತುಂಬಾ ದೂರ ನೀವು ಕೂಡ ಬಂದಿರ್ತೀರಾ, ಬಟ್ ಅದನ್ನ ಕನ್ಸಿಡರ್ ಮಾಡೋದೇ ಇಲ್ಲ. That is also karma. ಕರ್ಮವನ್ನ ಕಂಡುಕೊಳ್ಳಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂತ ಒಂದು ಕರ್ಮ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿರ್ತಾರೆ ಅಂತ ಹೇಳ್ತಾರೆ. So that I tell you one thing, ಕರ್ಮ ಅಂತ ಬರುವಾಗ ಮನುಷ್ಯನಿಗೆ ಪ್ರತಿಯೊಂದು ಕೂಡ ಕರ್ಮದ ಆಧಾರಿತದಲ್ಲೇ ಬಂದಿರುವಂತದ್ದು. ಹಿಂದೆ ಏನ್ ಮಾಡಿ ಬಂದಿದೀವಿ, ಈಗ ಆ ಒಂದು ಬದುಕನ್ನ ಬದುಕ್ತಾ ಇರ್ತೀವಿ, ಈಗ ಏನ್ ಮಾಡ್ತಾ ಇದೀವಿ ಅದನ್ನ ಮುಂದೆ ನಾವು ತಗೊಳ್ಳೇಬೇಕಾಗತ್ತೆ. ಕರ್ಮ ಅನ್ನುವಂಥದ್ದು ಯಾರಪ್ಪನ ಸ್ವತ್ತು ಅಲ್ಲ. So that karma is real, definitely it's real. And also moreover main point ಏನಂದ್ರೆ, ತಂದೆ ತಾಯಿಯ ಮಾಡಿದಂತ ಕರ್ಮಗಳು ಮಕ್ಕಳಿಗೆ ಬರ್ತಾ, definitely it's genetically proven.
It's genetically proven.
Okay.
ತಂದೆ ತಾಯಿಗಳು, I give one example, ಯಾಕಂದ್ರೆ ತುಂಬಾ ಕೇಸಸ್ ಬರ್ತಾನೆ ಇರುತ್ತೆ. ಸೊ ತಂದೆ ತಾಯಿ ಒಂದು ಅನೈತಿಕ ಸಂಬಂಧಗಳಲ್ಲಿ ತೊಡ್ಕೊಂಡಿದ್ರೆ, ಅವರ ಒಂದು ಬದುಕಿನಲ್ಲಿ ಒಂದಷ್ಟು ಏನೋ ಲೋಪದೋಷಗಳು ಅಂತ ಹೇಳಿ ಮಾಡ್ಕೊಂಡಿದ್ರೆ, ಅವರ ಮಕ್ಕಳ ಜೀವನದಲ್ಲಿ ಅವೆಲ್ಲವೂ ಕೂಡ ರಿಫ್ಲೆಕ್ಟ್ ಆಗುತ್ತೆ. ಮಕ್ಕಳ ಒಂದು ಮದುವೆ ಜೀವನ ಅಥವಾ ಸಂಗಾತಿ ಜೊತೆಗಿನ ಒಂದು ಸಂಬಂಧಗಳು ಚೆನ್ನಾಗಿರೋದಿಲ್ಲ. ಸೊ ಮಕ್ಕಳು ನರಳಾಟ ಮಾಡ್ಬೇಕಾಗಿ ಬರುತ್ತೆ. ಸೊ ಇದೆಲ್ಲವೂ ನಡೆಯುತ್ತೆ ಬೇಸ್ಡ್ ಆನ್ ಕರ್ಮ. ಮಕ್ಕಳು ನಮ್ಮ ಮಕ್ಳೇನು ಮಾಡಿಲ್ಲ, ಬಟ್ ಹೇಗೆ ಈ ಸಮಸ್ಯೆಗಳು ಬಂತು? ಸೊ that ತಂದೆ ಮಾಡಿರುವಂತದ್ದು ಮಕ್ಳಿಗೆ ಬಂದೇ ಬರುತ್ತೆ, ತಾಯಿ ಮಾಡಿರುವಂತದ್ದು ಮಕ್ಳಿಗೆ ಬರುತ್ತೆ, ಕುಟುಂಬಕ್ಕೆ ಬರುತ್ತೆ. ಸೊ ಇದನ್ನೇ ಬಹಳ ಹಿಂದೆಯಿಂದ ಕೂಡ ಹೇಳ್ತಾ ಇದ್ದಂಥದ್ದು.
Okay.
ಆ ಏನಂತಂದ್ರೆ ಖಂಡಿತ ಈ ಒಂದು ಕರ್ಮದ ಒಂದು ಥಿಯರಿ ಇರುವಂತದ್ದು, ಈ ಸಮಸ್ಯೆಗಳು ಆಗುತ್ತೆ. ಬಟ್ ಈಗ ಏನಾಗುತ್ತೆ ಅಂತಂದ್ರೆ ತಂದೆ ತಾಯಿಗಳಿಗೆ ನಾವು ಒಳ್ಳೇದ್ ಮಾಡಿದೀವಿ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ. ಸಿ, ಇಲ್ಲೊಂದು ಲಿಂಕ್ ಇದೆ ಮನುಷ್ಯನಿಗೆ. ಈಗ ನಮಗೆ ನೋವು ಬಂದ್ರೆ ಏನ್ ಮಾಡ್ತೀವಿ? ಹಾಸ್ಪಿಟಲ್ಗೆ ಹೋಗ್ತೀವಿ, ಮೆಡಿಸಿನ್ ತಗೊಂತೀವಿ, ಕ್ಯೂರ್ ಆಗುತ್ತೆ. ಅದೇ ನಮ್ಮ ಮಕ್ಳಿಗೆ ನೋವು ಬಂದಾಗ ಏನ್ ಮಾಡ್ತೀವಿ? ಸ್ವಲ್ಪ ಜಾಸ್ತಿ ಪೇನ್ ಆಗುತ್ತೆ. That is ಕರ್ಮ. ಅರ್ಥ ಆಗ್ತಾ ಇದೆಯಾ? ಸೊ ನಮಗ್ ಬಂದು ಬಾಧಿಸೋದು ಕರ್ಮ ಅಲ್ಲ, ಮಕ್ಕಳ ಮೂಲಕ ತಂದೆ ತಾಯಿಗಳು ಅನುಭವಿಸ್ತಾರಲ್ಲ, ಒಳ್ಳೇದಾದ್ರು ಕೆಟ್ಟದಾದ್ರು, that is karma. I give another example. ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರೆ, ಆ ಮಕ್ಕಳು ಒಂದಷ್ಟು ಸಾಧನೆಗಳನ್ನ ಮಾಡ್ತಾರೆ, ತಂದೆ ತಾಯಿಗೆ ಒಂದು ಗೌರವ ಮರ್ಯಾದೆ, that is also karma. ಅವರಿಗೆ ಖುಷಿ ಪಡ್ಬೇಕು ಮಕ್ಕಳಿಂದ ಅಂತಿದೆ. ಸೊ that ಅವ್ರು ಏನು ಖರ್ಚು ಮಾಡಿಲ್ಲ ಅಂದ್ರು, ಅವ್ರ ಕೈಲಿ ಅವ್ರಿಗೆ ಚೆನ್ನಾಗಿ ಪಾಪ ಓದ್ಸಕ್ ಆಗಿಲ್ಲ ಅಂದ್ರು, ಅವ್ರ ಸಾಧನೆಗಳಿಗೆ ಪೂರಕವಾಗಿ ನಿಂತಿಲ್ಲ ಅಂತಂದ್ರು ಕೂಡ ಮಕ್ಳು ಚೆನ್ನಾಗಿ ಬೆಳೆದಿರ್ತಾರೆ, ಅವರು ಒಂದು ಹೆಸರು ಕೀರ್ತಿಗಳನ್ನ ಗಳಿಸ್ಕೊಳ್ತಾರೆ, ಮಕ್ಕಳಿಂದ ಖುಷಿ, ಆನಂದ. So that is also karma. ಇನ್ನ ಕೆಲವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ಹಾಕಿ ಓದಿಸ್ತಾ ಇರ್ತಾರೆ, ಕೇಳಿದನ್ನೆಲ್ಲ ಕೊಡಿಸ್ತಾ ಇರ್ತಾರೆ, ಮಕ್ಳು ಹೇಳಿದ್ ಮಾತು ಕೇಳೋದಿಲ್ಲ, ತಂದೆ ತಾಯಿಗೆ ಮರ್ಯಾದೆ ಕೊಟ್ಟು ಮಾತಾಡೋದಿಲ್ಲ. ಸೊ ಇದರಿಂದ ಕೂಡ ತಂದೆ ತಾಯಿ ಸಫರ್ ಆಗ್ತಾ ಇರ್ತಾರೆ. ಎಂತ ಕೂಲಿ ನಾಲಿ ಮಾಡೋ ಮಕ್ಳೆಲ್ಲ ಓದ್ತಾ ಇದಾರೆ, ಬದುಕ್ತಾ ಇದಾರೆ, ನನ್ ಮಗನ್ಗೆಲ್ಲಾ ಕೊಡ್ತಾ ಇದೀನಿ, ಮಗಳಿಗೆಲ್ಲಾ ಕೊಡ್ತಾ ಇದೀನಿ, ಯಾಕೆ ಏನು ಮಾಡ್ತಾ ಇಲ್ಲ, ಇಷ್ಟೊಂದು ನೋವು ಯಾಕೆ? That is also karma. ಮಕ್ಕಳಿಂದ ಅವ್ರು ಅನುಭವಿಸ್ಬೇಕಾಗಿರೋ ಕರ್ಮ. ಅದನ್ನೇ ಹೇಳದ್ನಲ್ಲ, ಸ್ವಯಂ ಅಂತ ಬರೋದು ಬಹಳ ಕಡಿಮೆ. ಅದೇ ಮಕ್ಕಳ ಮೂಲಕ ಅದನ್ನ ಅನುಭವಿಸೋದಿದೆಯಲ್ಲ, ಅದು ಬಹಳ ದೊಡ್ಡದು. ಅದಕ್ಕೆ ಕರಳುಬಳ್ಳಿ ಸಂಬಂಧ ಅಂತ ಹೇಳ್ತಾರೆ. ಏನೇ ಮಾಡಿದ್ರು ಮಕ್ಕಳಿಗೆ ಯಾಕೆ ತಂದ್ಕೊಟ್ರು ಅಂದ್ರೆ ಕರ್ಮ is genetically proven. ಅರ್ಥ ಆಗ್ತಾ ಇದೆಯಾ? ಸೊ ಇದು ಹಿಂದಿನಿಂದ ಯಾವ ಮಾತುಗಳು ಸುಳ್ಳಲ್ಲ, ಬಟ್ ಅದರ ಅರ್ಥ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತಿಗೆ ಇವತ್ತು ಏನ್ ಹೇಳ್ತಾರೆ, ಇದು ಕಲಿಯುಗ, ನಾವು ಒಳ್ಳೆ ಕೆಲಸ ಏನ್ ಮಾಡಿದ್ರು ನಮಗ್ ಕೆಟ್ಟದ್ದೇ ಆಗುತ್ತೆ. ನೋ, ನೀವು ನೋಡ್ತಾನೆ ಇಲ್ಲ ಏನ್ ಒಳ್ಳೇದಾಗಿದೆ ಅಥವಾ ಏನ್ ಕೆಟ್ಟದ್ದಾಗಿದೆ. ಸೊ ಅದು ಸೆಗ್ರಿಗೇಟ್ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ. ವಿ ಜನರಲಿ ಕಂಪ್ಯಾರಿಸನ್ ಅಲ್ಲಿ ಇದೀವಿ, ಅವರು ಐಷಾರಾಮಿ ಬದುಕ್ ಬದುಕ್ತಾ ಇದಾರೆ, ನಾವು ಬಡತನದಲ್ಲಿ ಇದೀವಿ. ಈ ಒಂದು ಕಂಪ್ಯಾರಿಸನ್ ಅಲ್ಲಿ ಮೆಂಟಾಲಿಟಿ ಬಂದ್ಬಿಟ್ಟಾಗ ನಿಮ್ಮ ಒಂದು ಒಳ್ಳೆ ಅಥವಾ ಕೆಟ್ಟ ಕರ್ಮಗಳು ಹೇಗೆ ಅರ್ಥ ಆಗೋದಕ್ಕೆ ಸಾಧ್ಯ? ಕರ್ಮ ಥಿಯರಿ ಇವತ್ತು ನಿನ್ನೆಯಿಂದ ಬಂದಿರೋದಲ್ಲ, ಬಹಳ ಹಿಂದಿನಿಂದ ಬಂದಿರುವಂತದ್ದು. ನಾವು ನಡ್ಕೊಳ್ಳುವಂತ ರೀತಿ ಪ್ರತಿಯೊಂದು ಕೂಡ ಅದರಲ್ಲಿ ಆಳನ ಆಗುವಂತದ್ದೇ. ಸೊ ಈ ತರ ಇರುತ್ತೆ ಒಂದು ಕರ್ಮ ಅಂತ ಬರುವಾಗ. ಎಸ್, ನೆಕ್ಸ್ಟ್ ಕ್ವಶನ್ ಇದೆಯಾ?
ಹಾ ಮೇಡಮ್, ದೇವ್ರ ಮೂರ್ತಿಗಳ ಬಗ್ಗೆ ನೀವು ಲಾಸ್ಟ್ ಟೈಮ್ ಒಂದ್ ವಿಡಿಯೋದಲ್ಲಿ ಮಾಡಿದ್ದನ್ನ ನೋಡಿದ್ದೆ ಮೇಡಮ್. ಅಂದ್ರೆ ಮೂರ್- ನಾವು ಮುಷ್ಟಿ ಕಟ್ದಾಗ ಎಷ್ಟಾಗತ್ತೋ ಅಷ್ಟೇ ಮೂರ್ತಿಗಳು ಮನೇಲಿ ಇರ್ಬೇಕು ಪೂಜೆ ಮಾಡ್ಲಿಕ್ಕೆ ಅಂತ ಹೇಳಿ.
ಹಾ ಹಾ ಓಕೆ.
ಇವಾಗ ಕೆಲವೊಬ್ರು ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗ ರಿಪೀಟೆಡ್ಲಿ ದೇವರುಗಳನ್ನ ತರ್ತಾರೆ. ಎಕ್ಸಾಂಪಲ್ ಗಣಪತಿ ಮೂರ್ತಿ ಆಗಿರ್ಬೋದು ಅಥವಾ ಫೋಟೋಸ್ ಆಗಿರ್ಬೋದು ಅಥವಾ ಈಶ್ವರ ಮೂರ್ತಿ ಅಥವಾ ಫೋಟೋಸ್, ಈ ತರ ತಂದು ಮಲ್ಟಿ ಅಂದ್ರೆ ಜಾಸ್ತಿ ತಂದು ಇಟ್ಕೊಂಡ್ಬಿಡ್ತಾರೆ. ಆಮೇಲೆ ಅದು ಬೇಡ ಅಂತ ಹೇಳಿ ಕೆಲವೊಂದಿಷ್ಟನ್ನ ತೆಗೆದು ನೀರಲ್ಲಿ ಇದು ಮಾಡೋದಾಗಿರ್ಬೋದು ಅಥವಾ ಯಾವ್ದೋ ಒಂದು ದೇವಸ್ಥಾನದಲ್ಲಿ ಇಟ್ಟು ಬರೋದಾಗಿರ್ಬೋದು, ಈ ತರ ಮಾಡ್ತಾರೆ. ಇದೆಲ್ಲ ಸರಿನಾ ತಪ್ಪಾ ಅಂತ?
I definitely tell you one thing. ಈ ವಿಚಾರಗಳ ಬಗ್ಗೆ ಅಂದ್ರೆ ಕೆಲವು ಡಿಸ್ಕಷನ್ಸ್ ಅಂತ ಬರೋದೇ ಇಲ್ಲ. I really appreciate you, ಎಷ್ಟೊಂದು ಒಳ್ಳೆ ಪಾಯಿಂಟ್ಸ್ ಗಳನ್ನ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿರೋದ್ರಿಂದ. ಅಂಡ್ ಆಲ್ಸೋ ಏನಾಗುತ್ತೆ ಅಂತಂದ್ರೆ, ಈಗ ದೇವರ ಮೇಲೆ ಭಕ್ತಿ ತಪ್ಪಲ್ಲ, ದೇವರನ್ನ ನಾವು ಆರಾಧನೆ ಮಾಡೋದು ತಪ್ಪಲ್ಲ.
ಹ್ಮ್
ನಮ್ಮ ಸನಾತನ ಧರ್ಮದಲ್ಲಿ ಬಂದಿರುವಂತದ್ದು ಭಗವಂತ ಇಲ್ಲದೆ ಒಂದು ದೈತ್ಯವಾದ ಶಕ್ತಿ ಇಲ್ಲದೆ ಏನೂ ಇಲ್ಲ ಅನ್ನುವಂಥದ್ದು. ಆದ್ರೆ ಮನುಷ್ಯನಿಗೆ ಒಂದು ಆ ಏನ್ ಹೇಳ್ತಾರೆ, ಈಗ ಕೆಲವರನ್ನ ನೀವು ಕೇಳಿದ್ರೆ ನಾನು ದೇವಸ್ಥಾನಕ್ಕೆ ಹೋಗಲ್ಲ, ಆ ನನ್ ದೇವ್ರನ್ನ ನಂಬಲ್ಲ, ದೇವ್ರ ಮೂರ್ತಿಗಳನ್ನ ನಾನು ಪೂಜೆ ಮಾಡಲ್ಲ, ಆದ್ರೆ ಒಂದು ಶಕ್ತಿ ಇದೆ ಅಂತ ನಾನು ನಂಬ್ತೀನಿ, ನನ್ನದೇ ರೂಪದಲ್ಲಿ ಭಗವಂತ ಇದ್ದಾನೆ. ಅದನ್ನೇ ನಿರಾಕಾರ ಗುಣ ಅಂತ ಹೇಳ್ತಾರೆ. ರೂಪವೇ ಇಲ್ಲದೆ ಇರ್ತಕ್ಕಂಥವನು, ಆಕಾರವೇ ಇಲ್ಲದೆ ಇರ್ತಕ್ಕಂಥವನು, ಅವನನ್ನ ಒಂದು ಆಕಾರಕ್ಕೆ ತರೋದಕ್ಕೆ ಸಾಧ್ಯವೇ ಇಲ್ಲ. That is called ಭಗವಂತ. ಸೊ ಆ ತರದಲ್ಲಿ ಮನಸ್ಸಿನಲ್ಲಿ ಪೂಜೆ ಮಾಡುವಂತ ವ್ಯಕ್ತಿಗಳು ಒಂದಷ್ಟು ಜನ, ಅರ್ಥ ಆಗ್ತಾ ಇದೆಯಾ? ಅವರ ಒಂದು ಕೆಲಸಗಳನ್ನ ಆರಾಧನೆ ಮಾಡ್ತಾರೆ, ಕೆಲಸದಲ್ಲಿ ಭಗವಂತನನ್ನ ಕಾಣ್ತಾರೆ, ಈ ತರ ಅವ್ರ ಮೂರ್ತಿಯ ಆರಾಧನೆಗೆ ಬರೋದಿಲ್ಲ.
ಹಾ ಹಾ
ಇನ್ನ ಕೆಲವರು ಏನಂದ್ರೆ ಕಂಡ್ ಕಂಡಲ್ಲಿಯೂ ದೇವರನ್ನ ಕಾಣುವಂತವ್ರು, ಕಲ್ಲನ್ ಕಂಡ್ರು ಕೈ ಮುಗಿತಿರ್ತಾರೆ, ಒಂದು ಪುಟ್ಟ ಮೂರ್ತಿ ಕಂಡ್ರು. ಸೊ ಈ ತರದ ಒಂದು ಟೈಪ್ ಆಫ್ ಕ್ಯಾಟಗರೀಸ್ ಜನ ಬರ್ತೀವಿ ನಾವು ಭಕ್ತಿ ಅಂತ ಬರುವಾಗ. ಈ ಒಂದು ಮೂರ್ತಿಗಳ ಆರಾಧನೆ ಅಂತ ಬರುವಂತದ್ದು ಏನಕ್ಕೆ ಅಂತಂದ್ರೆ ನನ್ನ ಮತ್ತೆ ದೈವದ ಒಂದು ನಡುವೆ ಒಂದು ಕನೆಕ್ಷನ್ ಅನ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ. ಈಗ ಒಬ್ಬ ವ್ಯಕ್ತಿ ನನ್ನ ಹತ್ರ ಇದಾನೆ ಅಂದ್ರೆ ತಾನೇ, ಮುಂದೆ ಇದಾನೆ ಅಂದ್ರೆ ತಾನೇ ಆ ವ್ಯಕ್ತಿ ಜೊತೆ ನಾನು ಕಮ್ಯುನಿಕೇಟ್ ಮಾಡೋದಕ್ಕೆ ಸಾಧ್ಯ ಅನ್ನುವಂತ ಒಂದು ಮನಸ್ಥಿತಿ ಏನಾಯ್ತು, ಮೂರ್ತಿಗಳ ರೂಪದಲ್ಲಿ ಬರುವಂತದ್ದಾಯ್ತು. ಭಗವಂತ ಆ ತರದ ಒಂದು ಶಕ್ತಿಗೆ ಒಂದು ರೂಪವನ್ನು ಕೊಡೋದಕ್ಕೆ ಸಾಧ್ಯನಾ? ಬಟ್ ಬುದ್ಧಿವಂತ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ ಇವತ್ತು, ಭಗವಂತನಿಗೆ ಒಂದು ರೂಪ ಕೊಟ್ಟು ಆತನನ್ನೇ ಒಂದು ದೇವಸ್ಥಾನದಲ್ಲಿ ಕೂರಿಸಿ ಪೂಜೆ ಮಾಡ್ತಾ ಇರುವಂತ ಬುದ್ಧಿವಂತ ಮನುಷ್ಯರು ನಾವು. ಈ ಮೂರ್ತಿಗಳು ಅಂತ ಬರುವಾಗ ಯಾವಾಗ್ಲೂ ಕೂಡ ದೊಡ್ಡ ದೊಡ್ಡ ಮೂರ್ತಿಗಳು ಅಂತ ಬರುವಾಗ ಶಾಸ್ತ್ರಗಳ ಪ್ರಕಾರ ಕೂಡ ಹೇಳುವಂಥದ್ದು ಹೋಮ, ಯಜ್ಞ, ಹವನ ಇವೆಲ್ಲವನ್ನ ಕೂಡ ನಾವು ಮಾಡ್ಬೇಕಾಗುತ್ತೆ, ನೈವೇದ್ಯಗಳನ್ನ ಕೊಡ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಇರುವಂತದ್ದು ಶಾಸ್ತ್ರಗಳಲ್ಲೇ ಉಲ್ಲೇಖ ಇದೆ. ಅಂಗುಷ್ಟದ ಅಷ್ಟು ಒಂದು ಮೂರ್ತಿ ಇರಬೇಕು ಅಂದ್ರೆ, ಅಂಗುಷ್ಟ ಅಂದ್ರೆ ಹೆಬ್ಬೆರಳಿನಷ್ಟು ಮೂರ್ತಿ. ನಾವು ಅಂಗೈಯೊಳಗೆ ಇಟ್ಟು ಮುಷ್ಟಿಯನ್ನ ಮುಚ್ಚಿದಾಗ ಮೂರ್ತಿ ಮುಚ್ಕೊಳ್ಬೇಕು, ಅದಕ್ಕಿಂತ ದೊಡ್ಡದಾಗಿ ಇರಬಾರದು. ಯಾಕಂದ್ರೆ ಮನುಷ್ಯ ದಿನನಿತ್ಯದಲ್ಲಿ ಎಲ್ಲವನ್ನ ರೆಗ್ಯುಲರ್ ಆಗಿ ಆ ಒಂದು ಪ್ರೋಸೆಸ್ ನಲ್ಲಿ ಮಾಡೋದಿಲ್ಲ. ಒಂದಿನ ಮನಸ್ಸು ಸರಿ ಇಲ್ಲ ಅಂತಂದ್ರೆ ಅದನ್ನ ನಿಲ್ಲಿಸ್ತಾನೆ ಅಲ್ವಾ, ಮಾಡೋದಕ್ ಮನ್ಸಿಲ್ಲ ಅಂದ್ರೆ ಆ ಕಾರ್ಯ ಮಾಡೋದಿಲ್ಲ, ಅಥವಾ ಬೇರೆ ಏನೋ ಅಚಾನಕ್ ಆಗಿ ಆರೋಗ್ಯ ಸರಿ ಇಲ್ಲ ಅಂದ್ರೆ ಆ ಕೆಲಸ ಮಾಡೋದಿಲ್ಲ. ಸೊ ಎಲ್ಲವೂ ನಡೆಯೋದ್ರಿಂದ ಈ ಒಂದು ಪದ್ಧತಿಗಳನ್ನ ತಂದ್ರು. ಬಟ್ ಏನಾಗುತ್ತೆ, ಮನುಷ್ಯನಿಗೆ ಆ ಒಂದು ಕ್ರೇವಿಂಗ್ ಅಂತ ಹೇಳ್ಬೋದು, ಅಥವಾ ಅತಿಯಾದ ಒಂದು ಭಕ್ತಿ, ಅತಿಯಾದ ನಂಬಿಕೆ ಏನ್ ಮಾಡುತ್ತೆ, ಯಾವ ದೇವಸ್ಥಾನಕ್ಕೆ ಹೋದ್ರು ಭಗವಂತನ ಜೊತೆಲೇ ತಂದೆ ಅನ್ನುವಂಥದ್ದು ಆ ಫೋಟೋದ ರೂಪದಲ್ಲಿ ತರೋದು, ಮೂರ್ತಿಗಳ ರೂಪದಲ್ಲಿ ತರೋದು. ದೇವರ ಮನೆಯಲ್ಲಿ ಯೂಶಲಿ ಮೂರ್ತಿ ಅಂತ ಹೇಳುವಾಗ ದೇವರ ಮನೆಯಲ್ಲಿ ಎಷ್ಟು ಕಡಿಮೆ ಫೋಟೋ ಅಥವಾ ವಿಗ್ರಹಗಳನ್ನ ಇಟ್ಕೊಂಡು ನೀವು ಆರಾಧನೆಗಳನ್ನ ಮಾಡ್ತೀರಾ, ಅದು ಹೆಚ್ಚು ಪಾಸಿಟಿವ್ ವೈಬ್ರೇಷನ್ ಅನ್ನ ಕೊಡುತ್ತೆ. ಕಸದ ತರ ಸಿಕ್ ಸಿಕ್ಕದನ್ನೆಲ್ಲ ತಗೊಂಡು ತುಂಬಿದ್ರೆ ನೆಗೆಟಿವ್ ಎನರ್ಜೀಸ್ ಜಾಸ್ತಿ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಫಸ್ಟ್ ಕಾನ್ಸೆಪ್ಟ್ ಇವರಿಗೆ ಬಂದ್ಬಿಡುತ್ತೆ, ಪೂಜೆ ಮಾಡಕ್ ನಂಗೆ ಒಂದ್ ನಾಲ್ಕು ಅವರ್ ಬೇಕು, ಕಾರಣ ಅಷ್ಟೊಂದು ಪೂಜೆ ಸಾಮಾನು ಇಟ್ಕೊಂಡಿದೀನಿ ನಾನು.
ಸೊ ಸಿಂಪಲ್ ಆಗಿ ಮನೆ ದೇವರುಗಳು, ಕುಲ ದೇವರುಗಳು ಅಂತ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ ಪುಟ್ಟದಾದ ವಿಗ್ರಹಗಳು, ಅದು ಅಂಗುಷ್ಟದಷ್ಟು ಅಂದ್ರೆ ಹೆಬ್ಬೆರಳಿನಷ್ಟು ಇರುವಂತದ್ದು, ಮುಷ್ಟಿ ಒಳಗಡೆ ಮುಚ್ಚುವಷ್ಟು ಇಟ್ಕೊಳ್ಳುವಂಥದ್ದು, ಅಥವಾ ದೇವರ ಫೋಟೋಗಳನ್ನ ಇಟ್ಕೊಳ್ಳುವಂಥದ್ದು, that's enough. But ಎಲ್ಲಾ ಕಡೆಯಿಂದ ತಗೊಂಡ್ ಬಂದು ತಗೊಂಡ್ ಬಂದು ಇಟ್ಕೊಳ್ತಾರೆ, ಪೂಜೆ ಕೂಡ ಮಾಡ್ತಾರೆ. ಮತ್ತೇನ್ ಮಾಡ್ತಾರೆ ಗೊತ್ತಾ? ಯಾರೋ ಹೇಳ್ತಾರೆ ಆ ದೇವ್ರನ್ ಮನೆಯಲ್ಲಿ ಇಡಬಾರ್ದಂತೆ, ಈ ದೇವ್ರನ್ ಮನೆಯಲ್ಲಿ ಇಡಬಾರ್ದಂತೆ, ಅಥವಾ ಇದನ್ನ ಇಟ್ರೆ ಕೆಟ್ಟದಂತೆ, ತಿರ್ಗಾ ತಗೊಂಡೋಗಿ ಎತ್ಕೊಂಡೋಗಿ ಯಾವ್ದೋ ಒಂದ್ ಮರದ ಕೆಳಗಡೆ ಇಟ್ಬಿಡ್ತಾರೆ. ಒಂದು ವಿಚಾರ ಅರ್ಥ ಮಾಡ್ಕೊಳ್ಬೇಕು, ಒಂದು ಯಾವುದೇ ವಸ್ತು ಅಥವಾ ಒಂದು ಮೂರ್ತಿ ಅಥವಾ ಒಂದು ಕಲ್ಲಿಗೆ ನೀವು ಕುಂಕುಮ ಅಂತ ಇಟ್ಟು ಸಂಕಲ್ಪ ಪ್ರಾರಂಭ ಆಗುತ್ತೆ ಅಲ್ಲಿ. ಯಾಕಂದ್ರೆ ಕಮ್ಯುನಿಕೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ ನೀವು ಆ ಒಂದು ವಿಗ್ರಹಗಳ ಮೇಲೆ, ನೀವು ಆ ಒಂದು ಇದ್ರ ಮೇಲೆ ನೀವು ಮನಸ್ಸಿಟ್ಟು ಪೂಜೆ ಸಂಕಲ್ಪ ಅಂತೆಲ್ಲ ಮಾಡಿ ಅದಾದ್ಮೇಲೆ ಎತ್ಕೊಂಡೋಗಿ ಆ ಫೋಟೋಗಳನ್ನ ಇನ್ನೊಂದನ್ನು ಆ ವಿಗ್ರಹಗಳನ್ನ ಅರುಕ್ ಮುರುಕ್ ಮಾಡಿ ಅದನ್ನ ಒಂದು ಮರದ ಕೆಳಗಡೆ ಇಟ್ಟು ಬಂದ್ಬಿಡ್ತೀರಲ್ಲ. ಸೊ ವಾತಾವರಣ ಅಂತ ಒಂದಿದೆ, ಬ್ರಹ್ಮಾಂಡದಲ್ಲಿ ನಾವಿರೋದು, ಭಗವಂತನ ಅಣತಿ ಇಲ್ಲದೆ ಏನೂ ನಡೆಯೋದಿಲ್ಲ. ಆ ಮಳೆಗಳು ಬಂದಾಗ, ಆ ಗಾಳಿ ಬಂದಾಗ ಅದ್ ಎಷ್ಟು ನೆನೆಯುತ್ತೆ, ಎಷ್ಟು ಕೊಳೆಯುತ್ತೆ, ಎಷ್ಟು ಅಲ್ಲಿ ಆ ಬಿದ್ದಿರುತ್ತೆ, ಅದೇ ಪರಿಸ್ಥಿತಿಗಳು ನಿಮ್ಮ ಬದುಕಿನಲ್ಲಿ ಬರುತ್ತೆ. ಇದು ಕಾಂಟ್ಯಾಕ್ಟ್ ಯಾರು ಮಾಡ್ಕೊಳ್ಳೋದೇ ಇಲ್ಲ. ನಮ್ಮನೆ ಶುಚಿ ಶುಚಿ ಆಯ್ತು ಅಷ್ಟೇ, ಇರೋದನ್ನ ತಗೊಂಡೋಗಿ ಆಚೆ ಇಟ್ಬಿಟ್ಟೆ, ನಮ್ಮನೆ ಫುಲ್ ಕ್ಲಿಯರ್ ಆಗ್ಬಿಡ್ತು. ಸೊ that ಅದು ಹೇಗ್ ಬೇಕಾದ್ರೂ ಹೋಗ್ಲಿ ಅಂತ ಬಿಟ್ಟಾಗ ನೆಕ್ಸ್ಟ್ ರಿಪೀಟ್ ಮಾಡಿದ್ರೆ ಅದೇ ಬದುಕು ನಿಮ್ಮ ಮನೆಗಳಲ್ಲಿ ತಾಂಡವವಾಡುತ್ತೆ, ಅದೇ ರೀತಿಯಾದ ಒಂದು ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಬರುತ್ತೆ. ಯಾಕಂದ್ರೆ ನೀವೇ ಪೂಜೆ ಮಾಡಿರ್ತಕ್ಕಂಥ ಒಂದು ವಸ್ತುವನ್ನ ಎತ್ಕೊಂಡೋಗಿ ಎಲ್ಲೋ ಬಿಸಾಡ್ ಬಂದಿದ್ದೀರಿ, ರೈಟ್ ವೇಲಿ ಡಿಸ್ಪೋಸ್ ಮಾಡ್ಲೇ ಇಲ್ಲ. ಅದಕ್ಕೆ ಕೆಲವರು ಇವತ್ತಿಗೆ ಈ ಒಂದು ಕ್ಲೀನ್ ಮಾಡುವ ಒಂದು ವಿಧಾನ ಇಟ್ಕೊಂಡು ಸನಾತನ ಧರ್ಮದ ಮೇಲೆ ಒಲವಿರ್ತಕ್ಕಂಥ ಒಂದಿಷ್ಟು ಜನಗಳು, ಸೊ ಇದರ ಒಂದು ಶಕ್ತಿಯನ್ನು ಅರ್ಥಂತವ್ರು ಆ ಫೋಟೋಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಳಗಡೆ ಇರ್ತಕ್ಕಂಥ ಪೇಪರ್ನ ತೆಗೆದು ಗ್ಲಾಸ್ ಅನ್ನ ಸಪರೇಟ್ ಮಾಡಿ, ವುಡ್ ಪೀಸ್ ಅನ್ನ ಸಪರೇಟ್ ಮಾಡಿ ಅದನ್ನ ಮತ್ತೆ ರೀಯೂಸ್ ಮಾಡೋದಕ್ಕೆ ಖಂಡಿತವಾಗಿಯೂ ಬಳಸ್ತಾ ಇದ್ದಾರೆ ಎಷ್ಟೋ ಜನ. ಬಟ್ ಇವತ್ತಿಗೂ ಏನು ಅಂದ್ರೆ ಆಸೆಗೋಸ್ಕರ ಮೂರ್ತಿ ವಿಗ್ರಹ ಫೋಟೋಗಳನ್ನ ತಂದು ನಿಮ್ಮ ಇಷ್ಟಕ್ಕೆ ಅದನ್ನ ಪೂಜೆ ಮಾಡಿ ನಿಮಗೆ ಕಷ್ಟವಾದಾಗ ಎತ್ಕೊಂಡೋಗಿ ಬಿಟ್ರೆ ಅದೇ ಕಷ್ಟಗಳು ಮತ್ತೆ ಡಬಲ್ ಡಬಲ್ ತ್ರಿಬಲ್ ತ್ರಿಬಲ್ ಆಗಿ ನಿಮ್ಮ ಮನೆಗಳಿಗೆ ಮರುಕಳಿಸುತ್ತೆ. ಸೊ ಆ ಕೆಲಸಗಳನ್ನ ಮಾಡಬಾರ್ದು. ಅಂಡ್ ಆಲ್ಸೋ ಮೂರ್ತಿ ವಿಗ್ರಹಗಳು ಆಸೆ ಆಗುತ್ತೆ ಅಷ್ಟೇ, ನೋಡಿ ಅದನ್ನ ಪೂರೈಸ್ಕೊಳ್ಳಿ. ನಿಮ್ ಕೈಲಿ ಆಗ್ಲಿಲ್ಲ ಅಂತಂದ್ಮೇಲೆ ತಗೊಂಡ್ ಬಂದು ಅದನ್ನ ಪೂಜೆ ಮಾಡಿ ಮತ್ತೆ ಬಿಸಾಡೋದು ಎಷ್ಟ್ರ ಮಟ್ಟಿಗಿನ ಸರಿ. ಅಲ್ಲಿ ಗಿವನ್ ಒನ್ ಎಕ್ಸಾಂಪಲ್, ಯಾವುದೋ ಒಂದು ವ್ಯಕ್ತಿಯನ್ನ ನೀವು ಬಹಳ ಕರ್ಕೊಂಡ್ ಬಂದು ನೀನಂದ್ರೆ ನಂಗೆ ಬಹಳ ಇಷ್ಟ ಅಂತ ಪ್ರೀತಿ ಮಾಡಿ ಮುದ್ಸಿ ಎಲ್ಲ ಮಾಡಿ ಅದಾದ್ಮೇಲೆ ತಗೊಂಡೋಗಿ ಮಧ್ಯ ರೋಡಲ್ಲಿ ಬಿಟ್ಟು ಬಂದ್ಬಿಡೋದ, ನಿನ್ ಕೆಲಸ ಮುಗೀತು, ನಿನ್ ಮೇಲಿನ ಪ್ರೀತಿ ಮುಗೀತು ಅಂತ. ಸೊ ಅದೇ ಕನೆಕ್ಷನ್ ತಾನೇ. ಈಗ ಭಗವಂತ ಅಂದ್ರೆ ಏನು? ನಿಮ್ಮೊಳಗಿರ್ತಕ್ಕಂಥ ಒಂದು ಆತ್ಮವೇ ಅಲ್ವಾ, ಪರಮಾತ್ಮವೇ ಅಲ್ವಾ? ಸೊ ಅದನ್ನೇ ಪೂಜಿಸಿ ಅವನನ್ನೇ ಎತ್ಕೊಂಡೋಗಿ ಇಟ್ಟು ಬಂದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ? ಟ್ರಸ್ಟ್ ಮೀ, ಇದಾಗಿರುವಂಥದ್ದು. ಯಾಕಂದ್ರೆ ತುಂಬಾ ಜನ ಸ್ಟೂಡೆಂಟ್ಸ್ ಇದ್ರ ಬಗ್ಗೆ ಕ್ಲಾಸಸ್ ಅಲ್ಲಿ ಡಿಸ್ಕಷನ್ಸ್ ಆಗುವಾಗ ಆಗಿದೆ. ಸ್ವಿಟ್ಜರ್ಲ್ಯಾಂಡ್ ಇಂದ ಆ, ಒಬ್ಬ ಹೆಣ್ಮಗಳು ಕ್ಲಾಸ್ ಕೂಡ ತಗೊಂಡಿದ್ರು ಅವರು. ಸೊ ಅವರ ಮಗನಿಗೆ ಆಟಿಸಮ್ ಅನ್ನುವಂತ ಒಂದು ಇಶ್ಯೂ ಇರುವಂತದ್ದು, ಹುಟ್ಟುತ್ತಾನೆ ಮಗುಗೆ ಆರೋಗ್ಯದ ಸಮಸ್ಯೆ. ಸೊ ನಾವು ಆಕಾಶಿಕ್ ರೆಕಾರ್ಡಿಂಗ್ಸ್ ನೋಡುವಾಗ I find out that so that ಅವರ ಒಂದು ಪಾಸ್ಟ್ ಲೈಫ್ ಕರ್ಮ ಅಂತ ಹೇಳ್ತೀವಿ. ಪಿ ಎಲ್ ಕೆ ಮೆಥಡ್ ನಲ್ಲಿ ನಾವು ನೋಡುವಾಗ, ಸೊ ಈ ಒಂದು ದೇವರ ಫೋಟೋಗಳಿಗೆ ಸಂಬಂಧಪಟ್ಟಾಗೆ ಮಾಡಿರುವಂತಹ ಅನಾಚಾರಗಳು, ಸೊ that definitely ಅವೆಲ್ಲವೂ ಬರುತ್ತೆ. ತುಂಬಾ ದೊಡ್ಡ ಸಬ್ಜೆಕ್ಟ್ ಆಗೋಗುತ್ತೆ ನಾನು ಮಾತಾಡೋದಕ್ಕೆ ಹೋದ್ರೆ. ಸೊ that ಮಕ್ಕಳಲ್ಲಿ ರೋಗ ಬಾಧೆಗಳು ಅಂತ ಹೇಳಿ ಬರುತ್ತೆ, ಚರ್ಮ ಬಾಧೆಗಳು ಅಂತ ಹೇಳಿ ಬರುತ್ತೆ. ಸೊ that ಇವೆಲ್ಲವನ್ನ ನೆಗೆಟಿವ್, ಅದೇ ಹೇಳ್ತಾ ಇದೀವಲ್ಲ, ಎಲ್ಲಿಂದ ಹೊರಗಡೆಯಿಂದ ಬರೋದಿಲ್ಲ, ನಾವೇ ಸೃಷ್ಟಿ ಮಾಡಿ ನಾವೇ ಮತ್ತೆ ಅದನ್ನ ಅಪ್ಕೊಳ್ಳುವಂತ ಒಂದು ಕಾರ್ಯವಿಧಿ, ಅದೇ ಕರ್ಮ. That is called. Okay, ಇದೆಯಾ ನೆಕ್ಸ್ಟ್ ಕ್ವಶನ್? ಮುಗೀತಾ?
ಇದ್ರ ರಿಲೇಟೆಡ್ ಎರಡು ಕ್ವಶನ್ ಐತೆ ಮೇಡಮ್ ಆಕ್ಚುಲಿ.
ಹೇಳಿ, ಕಂಟಿನ್ಯೂ ಮಾಡಿ.
ಇದು ದೇವ್ರ ಮೂರ್ತಿಗಳದೇ. ಓಕೆ, ಒಂದು ಈಗ ಒಂದ್ ಮನೆಯಿಂದ ಇನ್ನೊಂದ್ ಮನೆಗೆ ಹೋಗ್ತೀವಿ ಅಥವಾ ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗುವಾಗ ಈ ದೇವ್ರ ಮೂರ್ತಿಗಳನ್ನ ತಗೊಂಡ್ ಹೋಗ್ಬಾರ್ದು ಅನ್ನೋದಿದೆ, ಅದು ನಿಜಾನ ಸುಳ್ಳ ಮೇಡಮ್?
ಆ ತರದ್ದೇನು ಅದೇ ಈಗ ಹೇಳದ್ನಲ್ಲಪ್ಪ, ಪ್ರೀತಿ ಮಾಡಿದ ವ್ಯಕ್ತಿಯನ್ನ ಈ ಮನೇಲಿ ಮಾತ್ರ ಪ್ರೀತಿ ಮಾಡ್ತೀನಿ, ಆ ಮನೆಗೆ ಬೇಡ ಅಂತ ಅನ್ಬೋದಾ ನಾವು?
ಕರೆಕ್ಟಾ ತಪ್ಪಾ ಅಂತ?
ಅದು ಯಾವ ರೀತಿ ಕಾನ್ಸೆಪ್ಟ್ ಗೊತ್ತಿಲ್ಲ. ಬಟ್ ಗೃಹ ಪ್ರವೇಶಕ್ಕೆಲ್ಲ ಬಂದಾಗ ಹೊಸ ಫೋಟೋಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾರೆ. ಕಾರಣ, ಹಳೆ ಮನೆಗಳಲ್ಲಿ ಒಂದು ಫೋಟೋ ಹಳೇದಾಗಿರುತ್ತೆ.
ಹ್ಮ್.
There is a energy, there is a energy. But ಆ ಫೋಟೋವನ್ನ ಏನ್ ಮಾಡ್ತೀರಿ ನೀವು? ಅದಕ್ಕೆ ನಾನು ಹೇಳ್ತಾ ಇರೋದು, ತಗೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ತಗೊಂಡ್ಮೇಲೆ ಯೋಚನೆ ಮಾಡ್ಬೇಡಿ. ತಗೊಂಡ್ಮೇಲೆ ಅದನ್ನ ಎಲ್ಲಿಡೋದು, ಎಲ್ಲಿ ಬಿಸಾಡೋದು, ಯಾರೂ ನೋಡ್ತಾ ಇಲ್ಲ. ಪ್ರಪಂಚದಲ್ಲಿ ಹೆಂಗಿದ್ದಾರೆ ಅಂತಂದ್ರೆ, ಎಲ್ಲ ಮಲಗಿರೋ ಟೈಮ್ನಲ್ಲಿ ಅವ್ರ ಮನೇಲಿರೋ ದೇವ್ರ ಫೋಟೋ ವಿಗ್ರಹಗಳನ್ನ ತಗೊಂಡೋಗಿ ಯಾರ್ದೋ ಮನೆ ಒಂದು ಬಿಳಿ ಎಕ್ಕದ ಗಿಡ, ಅರಳಿ ಮರದ ಹತ್ರ ಇಟ್ಟು ಬಂದ್ಬಿಡ್ತಾರೆ. ನಿಮಗೆ ಅರ್ಥ ಆಗುತ್ತಾ?
Yes madam.
So ಪ್ರಪಂಚದಲ್ಲಿ ಭಗವಂತ ಇದ್ದಾನೆ, ಆತನ ಒಂದು ಅಂದ್ರೆ ಆ ಶಕ್ತಿಯನ್ನ ಕಣ್ಮುಚ್ಚಿ ನೀವೇನಾದ್ರೂ ಮಾಡೋದಕ್ ಸಾಧ್ಯನಾ? ನಿಮ್ ನೀವ್ ಅನ್ಕೊಳ್ತಾ ಇದ್ದೀರಾ ಅಷ್ಟೇ, ಯಾರಿಗೂ ಕಾಣಿಸ್ತಾ ಇಲ್ಲ ಅಂತ, ಬಟ್ ಎಲ್ಲವೂ ಕಾಣಿಸ್ತಾ ಇದೆ ಭಗವಂತನಿಗೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಸೊ ಏನು ತಗೊಳ್ತೀವಿ ಅದನ್ನೇ ಹೇಳ್ತಾ ಇರೋದು.
ನಿಜ ಮೇಡಮ್.
ಇತಿ ಮಿತಿ ಅನ್ನುವಂಥದ್ದನ್ನ ದೊಡ್ಡವರು ಆಗ್ಲಿಂದ ಹಾಕೊಟ್ರು ನಮಗೆ, ಇತಿ ಮಿತಿಯಾಗಿ ಮಾಡ್ಬೇಕು.
ಹ್ಮ್.
ಸೊ ಮನುಷ್ಯನಿಗೆ ಮಿತಿ ಅನ್ನೋದೇ ಇಲ್ಲ, ಈ ಮಿತಿ ಎಲ್ಲಿಂದ ಬರಬೇಕು? ಸೊ that ಆ ಕಾರಣದಿಂದ ಸಿಕ್ಕಿದ್ದನ್ನೆಲ್ಲ ತಗೊಳ್ಳೋದು, ಮತ್ತೆ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ, ಇದ್ ತಗೊಂಡ್ರೆ ಒಳ್ಳೇದಾಗತ್ತೆ, ಅದ್ ತಗೊಂಡ್ರೆ ಒಳ್ಳೇದಾಗತ್ತೆ, ಇದ್ ತಗೊಂಡ್ಬಿಟ್ರೆ ಒಳ್ಳೇದಾಗತ್ತೆ, ಲೈಕ್ that. So ಎಲ್ಲದಕ್ಕೂ ಇಲ್ಲಿ ವರ್ಕ್ ಆಗುವಂಥದ್ದು ಆ connection between you and ಆ ಪರಮಾತ್ಮ. ಸೊ ನಿಮಗೆ ಮತ್ತೆ ಭಗವಂತನಿಗೆ ಯಾವ ಮಟ್ಟದ ಕನೆಕ್ಷನ್ ಇದೆ, ಮೂರ್ತಿಯನ್ನು ಇಡದೆ ಕೂಡ ನೀವು ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಬಹುದು.
ಹ್ಮ್.
That is how ಶಾಸ್ತ್ರ ಹೇಳಿರುವಂತದ್ದು. ಬಟ್ ಮನುಷ್ಯನಿಗೆ ಆ ಮೆಟೀರಿಯಲಿಸ್ಟಿಕ್ ಭಾವನೆನೆ, ಈ ತರದ ಒಂದು ವಿಗ್ರಹ ಅಥವಾ ಈ ತರದ ಏನೋ ಇಟ್ಟರೆ ನನ್ನ ಮನೆಗೆ ಒಳ್ಳೇದಾಗತ್ತೆ. ನಂಬಿಕೆ ನಂಬಿಕೆ ತಪ್ಪಲ್ಲ, ಬಟ್ ನಂಬಿಕೆ ಆದ ಮೇಲೆ, ಪೂಜೆ ಪುನಸ್ಕಾರಗಳಾದ ಮೇಲೆ ನೀವು ಅದಕ್ಕೆ ಯಾವ ರೀತಿಯಾದ ಬೆಲೆಯನ್ನ ಕೊಟ್ಟಿದ್ದೀರಿ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಅಗೇನ್ ಅದೇ ಅಲ್ವಾ ಲೈಫಲ್ಲಿ ಬರ್ದು, ಪ್ರೀತಿ ಕೊಟ್ರೆ ಪ್ರೀತಿಯೇ ಬರುತ್ತೆ, ದ್ವೇಷ ಕೊಟ್ರೆ ದ್ವೇಷವೇ ಬರುತ್ತೆ.
ಹ್ಮ್.
ನೀವು ವ್ಯಕ್ತಿಯನ್ನ ತಿರಸ್ಕಾರವಾಗಿ ನೋಡಿದ್ರೆ ನಿಮ್ಮ ಬದುಕು ಮತ್ತೆ ತಿರಸ್ಕಾರದ ರೂಪದಲ್ಲೇ ಬಂದು ನಿಲ್ಲುವಂಥದ್ದು. That's that's it. Yes, complete ಆಯ್ತಾ? ಇದೆಯಾ ಮತ್ತೆ ಏನಾದ್ರು ಇದ್ರೆ ಹಂಗೆ ಕಂಟಿನ್ಯೂ ಮಾಡಿ, ನಾವು ಸೆಷನ್ ಅನ್ನು ಎಂಡ್ ಮಾಡುವ. Yes, okay, I think session end ಮಾಡೋಣ ಇಲ್ಲಿಗೆ.
ಹ್ಮ್.
ಒಂದಷ್ಟು ವಿಚಾರಗಳು ಪ್ರಾಪಂಚಿಕವಾಗಿ ಮಾತಾಡಿರ್ತಕ್ಕಂಥದ್ದು ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.